2024-25ನೇ ಸಾಲಿನ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿನ ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿಗೆ 92.3% ಫಲಿತಾಂಶ ಬಂದಿದ್ದು, 114 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ, 207 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಹಾಗೂ 24 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ವೆಂಕಟಾದ್ರಿ ಸ್ವತಂತ್ರ ಪಿಯು ಕಾಲೇಜಿನ ಪ್ರಾಂಶುಪಾಲ ವೆಂಕಟಶಿವಾರೆಡ್ಡಿ ಎಂಪಿ ತಿಳಿಸಿದ್ದಾರೆ. ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿನ ಅಪ್ಸಾ ತಹರೀನ್ ಎಂಬ ವಿದ್ಯಾರ್ಥಿ 600ಕ್ಕೆ 585 ಅಂಕಗಳನ್ನು ಪಡೆದು ಟಾಪರ್ ಆಗಿ ಕಾಲೇಜಿಗೆ ಕೀರ್ತಿ ತಂದಿದ್ದು, ಕೆಜಿ ಶಶಾಂಕ್ ಹತ್ವಾರ್ 584 ಅಂಕಗಳನ್ನು ಗಳಿಸಿದ್ದಾರೆ. ಹಾಗೆಯೇ ಶಾರದಾ ಜಜೆ 584, ಜಯಶ್ರೀ ಪಿಎಸ್ 584, ಸೈಯದ್ ದಾನೀಶ್ ಪಾಷಾ 580, ಮಹರ್ಷಿ ವೈಆರ್ 578, ನಿತಿನ್ ಎನ್ 577, ಸಂಸ್ಕೃತಿ ರೆಡ್ಡಿ 576, ಚರಣ್ 576, ತನುಲತಾ ರೆಡ್ಡಿ 575 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಚೈತನ್ಯ ಪಿ 600 ಅಂಕಗಳಿಗೆ 579, ಹರ್ಷಿಣಿ 575 ಅಂಕಗಳು, ಪ್ರಿಯಾಂಕಾ 574, ಸುದರ್ಶನ್ 561, ಕಾರ್ತಿಕ್ 551 ಅಂಕಗಳನ್ನು ಪಡೆದಿದ್ದು, ಎಲ್ಲ ವಿಷಯಗಳಲ್ಲಿ 100ಕ್ಕೆ 100 ಅಂಕಗಳನ್ನು 24 ಜನ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದು, ಅತ್ಯುತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕ ವೃಂದದವರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
Students who scored good marks, and I will teach them.
ಫ್ಯೂಚರ್ನ safe ಆಗಿ, ಒಳ್ಳೆಯಾಗಿ, ಕಾಮಾಗಿ ಇಟ್ಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ಮಾತು.
Good effort. This time also they have good faculty. Next time also you all try to get good result either in Excel Academy as well as our teachers. All our teachers, they are proud.
ಎಲ್ಲ ನನ್ನ ಶಿಕ್ಷಕರು ಹಾಗೂ ಪೇರೆಂಟ್ಸ್ ಸಹಕಾರದಿಂದ ಮಾತ್ರ ಸಾಧ್ಯವಾಗಿದೆ. ಹಾಗೂ ಇಲ್ಲಿ KCET ಮತ್ತು ಬೋರ್ಡ್ಸ್ ಎಲ್ಲದಕ್ಕೂ ಒಳ್ಳೆಯ ರೀತಿಯಾದ ತರಬೇತಿಯನ್ನು ನೀಡಲಾಗುತ್ತದೆ.
ನನ್ನ ಹೆಸರು ಜಯಶ್ರೀ. ಈ ಒಂದು ಬಂದಿರುವಂತಹ ದ್ವಿತೀಯ PUC ಫಲಿತಾಂಶದಲ್ಲಿ ನನಗೆ 584 ಮಾರ್ಕ್ಸನ್ನು ಗಳಿಸಿದ್ದೇನೆ. ನಾನು ತುಂಬ ಸಂತೋಷ ಪಡ್ತಾ ಇರೋ ವಿಷಯ ಏನಂದರೆ, ನಾನು ವೆಂಕಟಾದ್ರಿ ಕಾಲೇಜಿಗೆ ಸೇರಿದ್ದು ಇಷ್ಟೊಂದು ಹೆಮ್ಮೆವಾದ ಮಾರ್ಕ್ಸ್ ಬಂದಿದ್ದಕ್ಕೆ ಮೊಟ್ಟ ಮೊದಲವಾಗಿ ನಮ್ಮ ಶಿಕ್ಷಕರಿಗೂ ನಮ್ಮ ಪೋಷಕರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ.
ಈ ಒಂದು ಕಾಲೇಜಿನಲ್ಲಿ ಸಬ್ಜೆಕ್ಟಿವ್ಗೆ CET, NEET, JEE ಎಲ್ಲ ಒಂದು ಕೋರ್ಸಸ್ಸು ಅವೈಲಬಲ್ ಆಗಿದೆ. ಅವರು ಟೀಚರ್ಸು ಸ್ಟೂಡೆಂಟ್ಸ್ಗಿನ್ನೂ 100% ಆಗಿ ವರ್ಕ್ ಮಾಡಿ ನಮಗೆ ಬೇಕಾಗಿರೋ ಮಾಹಿತಿಯನ್ನೆಲ್ಲ ಕೊಡ್ತಾ ಇದ್ದಾರೆ. ನಾವು ಅಂದರೆ ವೀಕ್ಲಿ ಎಕ್ಸಾಮ್ಸ್ ಇರುತ್ತೆ, JEE, NEET, CET exams ಇರುತ್ತೆ. ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ, ಈ ಕಾಲೇಜ್ಗೆ ಸೇರೋದ್ರಿಂದ ಒಳ್ಳೆ ಫ್ಯೂಚರ್ ಸಿಗುತ್ತೆ ನಮಗೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನನ್ನ ಹೆಸರು ಹಫ್ಸಾ ತೆಹರೀನ್ ಅಂತ. ನಾನು ಎಕ್ಸೆಲ್ ಅಕಾಡೆಮೀಸ್ ವೆಂಕಟಾದ್ರಿ ಚಿಂತಾಮಣಿಯಲ್ಲಿ ಸೆಕೆಂಡ್ PU complete ಆಯಿತು. ಇವತ್ತು ನನ್ನ ರಿಸಲ್ಟ್ ಬಂದಿದೆ. So I am very happy that I got 585. So ಇದಕ್ಕೆ ನನ್ನ ಹಾರ್ಡ್ ವರ್ಕ್ ಎಷ್ಟಿದೆಯೋ, ನನ್ನ ಟೀಚರ್ಸ್ ಹಾಗೆ ನನ್ನ ಪೇರೆಂಟ್ಸ್ ನನಗೆ ಸಪೋರ್ಟಿವ್ ಆಗಿ ಎಷ್ಟು ಸಪೋರ್ಟಿವ್ ಆಗಿದ್ದಿದ್ದು ತುಂಬ ಹೆಲ್ಪ್ಫುಲ್ ಆಯಿತು. ಸೊ ಅದೇ ರೀತಿ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಆಗಿರ್ಬೋದು, ವೆಂಕಟಾದ್ರಿ ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿರೋ ಟೀಚರ್ಸ್ ಇದ್ದಾರೆ. ಸೊ ಅವರ ಒಂದು ಸಪೋರ್ಟ್ ಕೂಡ ನಮ್ಮ ಒಂದು ರಿಸಲ್ಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವರಿಗೆಲ್ಲ thanks ಹೇಳ್ತಾ, ಬರೀ ಸಬ್ಜೆಕ್ಟ್ ಅಲ್ಲದೆ ಕಾಂಪಿಟೇಟಿವ್ಗೂ ಕಾನ್ಸಂಟ್ರೇಟ್ ಮಾಡ್ಬೋದು. ಸೊ ನಾನು ನೀಟ್ ಕ್ಲಿಯರ್ ಮಾಡಿ MBBS ಮಾಡಬೇಕಂತಿದ್ದೀನಿ. ಸೊ ಅದಕ್ಕೆ ಪೂರಕವಾದಂತಹ ಪ್ರಿಪರೇಷನ್ ಕೂಡ ಇಲ್ಲಿ ನಡೀತದೆ. So I am very happy for that. So yes, Venkatadri ಅದೇ ಆಗಿರ್ಬೋದು, ವೆಂಕಟಾದ್ರಿಯಲ್ಲಿ ಎಕ್ಸೆಲ್ ಅಕಾಡೆಮೀಸ್ ಒಂದು ಬೆಸ್ಟ್ ಕಾಲೇಜ್. ಮುಂದೆ.
ಸಾಲಿನ ಸೆಕೆಂಡ್ PUC result ಹೊರಬಂದಿದ್ದು. ನಮ್ಮ ವೆಂಕಟಾದ್ರಿ ಕಾಲೇಜಿನ ಫಲಿತಾಂಶ ಈ ಥರ ಇರುತ್ತೆ. Total appeared 417, 417. Number of distinctions 124, number of first classes 228, second class 31 and pass class 1. Total percentage 92%. ಅದರಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ 375 ಇದ್ರು. ಅದರಲ್ಲಿ ಡಿಸ್ಟಿಂಕ್ಷನ್ಸ್ ಬಂದು 114, 114, first classes 207, second class 24, pass 1. ಅದು 92.5% ಬರುತ್ತೆ. ನೆಕ್ಸ್ಟ್ ಕಾಮರ್ಸ್ ಬಂದು 90.5% ಇದೆ. ಅದರಲ್ಲಿ ಟೋಟಲ್ ಡಿಸ್ಟಿಂಕ್ಷನ್ಸ್ ಬಂದು 10 ಬಂದಿದ್ದಾರೆ. ಸೊ ಅದಾದ ಮೇಲೆ.